ನಮ್ಮ ಬ್ಯಾಂಕ್ನಿಂದ ಏನೇನು ಸವಲತ್ತುಗಳಿದೆ ರೈತರು ಪಡೀಬೇಕು ಅನ್ನೋದು ಬಹಳ ವಿಶದವಾಗಿ ಹೇಳಿದ್ರು. ಫ್ರೀಯಾಗಿ 5 ಲಕ್ಷ ಕೊಡ್ತೀವಿ ರೈತರಿಗೆ, ಬಡ್ಡಿ ಇಲ್ಲದೆ. ಫ್ರೀಯಾಗಂದ್ರೆ ಬಡ್ಡಿ ರಹಿತ ಸಾಲ. ಮಾಧ್ಯಮ ಕ್ರಮಾಂಕದ ಸಾಲ ಅಂದರೆ 3% ಕೊಡ್ತೀವಿ 15 ಲಕ್ಷ ತನಕ ಅಂತ ಹೇಳಿದ್ದಾರೆ ರೈತರಿಗೆ. ಆಮೇಲೆ ಕಮರ್ಷಿಯಲ್ ಲೋನ್ಸ್ ಏನಾದರೂ ತಗೊಂಡ್ರೆ 9% ಅಲ್ಲಿ ಕೊಡ್ತೀವಿ ಅನ್ನೋ ಥರ ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳೋದು ನಮ್ಮ ಸಂಸ್ಥೆ ಮತ್ತು ನಮ್ಮ ಮೇಲಿದೆ. ಯಾವ ರೀತಿ ನಾವು ರೀಪೇಮೆಂಟ್ ಮಾಡ್ತೀವೋ ಅದರ ಪ್ರಕಾರ ಮತ್ತೆ ಅವ್ರು ಕೊಡ್ತಾರೆ, ಇಲ್ದಿದ್ರೆ ಕೊಡೋಲ್ಲ. ಸೂಪರ್ ಸೀಡ್ ಆಗೋಗ್ತದೆ ನಮ್ಮ ಸೊಸೈಟಿ. ಸೂಪರ್ ಸೀಡ್ ಆದರೆ ಯಾರಿಗೂ ಏನೂ ಕೊಡಲ್ಲ. ಈಗಾಗಲೇ ಇವಾಗ 3 ಲಕ್ಷ ಕೊಟ್ಟಿದ್ದೀವಿ, 3 ಕೋಟಿ ಕೊಟ್ಟಿದ್ದೀವಿ, ಇನ್ನು 3.5 ಕೋಟಿ ಕೊಟ್ಟಿದ್ದೀವಿ ನಮ್ಮ ಸೊಸೈಟಿಯಿಂದ ಅಂತ ಆಯಿತು. ಭಾಳ ಸಂತೋಷ ಆಯಿತು. 3 ಕೋಟಿ ರೂಪಾಯಿ ಅಷ್ಟು ಈಸಿ ಏನಲ್ಲ ನಮ್ಮ ಸೊಸೈಟಿಗೆ ಬಂದ ವ್ಯಾಪ್ತಿಯಲ್ಲಿರುವ ಹಳ್ಳಿಗಳಿಗೆ. ಮೂರಲ್ಲ 10 ಕೋಟಿ ಕೊಡೋದಕ್ಕೂ ರೆಡಿ ಇದ್ದಾರೆ ಸರ್ಕಾರ ಹಾಗೂ DCC ಬ್ಯಾಂಕಿಂದ. ಅದನ್ನು ಉಪಯೋಗಿಸ್ಕೋಬೇಕಾದ್ರೆ ಸರಿಯಾಗಿ ಕಟ್ಟಬೇಕು. ಗ್ರಾಚಾರ ಈ ರಾಜಕೀಯದಲ್ಲಿ ಅದು ಇದು ಮಾತಾಡಿ ಮಹಿಳಾ ಸಂಘಗಳು ಕರೆಕ್ಟಾಗಿ ಬರ್ತಾ ಇತ್ತು, ಅದು ನಿಂತೋಗಿ ಇವಾಗ DCC ಬ್ಯಾಂಕ್ಗೆ ಮತ್ತೆ ಮುಚ್ಚಬೇಕಾದ ಅನ್ನೋ ಪರಿಸ್ಥಿತಿ ಬಂದಿದೆ. ಮೊದಲೆಲ್ಲ ಮುಚ್ಚಿ ಹೋಗಿತ್ತು, ಅದನ್ನು ಬಹಳ ಕಷ್ಟಪಟ್ಟು ರೀಓಪನ್ ಮಾಡಿ ಲೋನ್ಗಳು ಕೊಟ್ಟರು, ಅದು ಕರೆಕ್ಟಾಗಿ ಹೋಗ್ತಾ ಇತ್ತು. ಈ ರಾಜಕೀಯ ಎಲೆಕ್ಷನ್ಸ್ ಬಂದಾಗ ಒಂದೊಂದು ಮಾತು ಒಬ್ಬೊಬ್ರು ಹೇಳುವುದು, ಅದರಿಂದ ಎಫೆಕ್ಟ್ ಸೊಸೈಟಿಗಳು ಇದಾಗುವುದು. ಅದರಿಂದ ರೈತರು ಇವಾಗ ಅಯ್ಯೋ ಬಿಟ್ಬಿಟ್ರೆ ಆಮೇಲೆ ಒಂದು ಸರ್ತಿ ಕೆಲವು ಸರ್ತಿ ಅರ್ಧ ಬಿಟ್ಬಿಡ್ತೀವಿ, ಬಡ್ಡಿ ಬಿಟ್ಬಿಡ್ತೀವಿ, ಪೂರ್ತ ಬಿಟ್ಬಿಡ್ತೀವಿ ಅನ್ನೋ ಆದೇಶಗಳಾಯಿತು. ಅದರಿಂದ ನಮ್ದು ಹೋಗ್ಬಿಡ್ತದೆ ಅನ್ನೋ ಮಟ್ಟಕ್ಕೆ ಕಟ್ಟುವುದಿಲ್ಲ. ಇದು ನಮ್ಮ ರಾಜಕೀಯದವ್ರದ್ದು ಮಹಾ ತಪ್ಪಿದೆ ಇದರಲ್ಲಿ. ಸೊಸೈಟಿಗಳಿಗೆ ಈಗ ಹಾಳಾಗುವುದಕ್ಕೆ ಈ ರಾಜಕೀಯ ಎಲೆಕ್ಷನ್ಸ್ ಬಂದಾಗ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾವುದೋ ಒಂದು ಕೊಟ್ಟಿದ್ರಿಂದ ಬಹಳ ಅನಾಹುತಗಳಾಗ್ತದೆ. ಅದು ಅವರು ತಿಳ್ಕೋಬೇಕು. ಸೂಕ್ಷ್ಮವಾಗಿ ಇವೆಲ್ಲ ಹೇಳ್ತಾ ಹೋದರೆ ಎಷ್ಟೋ ಇದೆ. ನಾನು ಇವೆಲ್ಲ ಹೇಳೋಕ್ಕಿಂತ ಮುಂಚೆ ಒಂದು ಎರಡು ಮೂರು ಮಾತು ಈ ಗ್ರಾಮದ ಬಗ್ಗೆನೂ ಹೇಳ್ಬೇಕಾಗ್ತದೆ. ನಾನು ರಾಜಕೀಯಕ್ಕೆ ಬಂದಿದ್ದು ಫಸ್ಟ್ ಈ ಸೊಸೈಟಿಯಲ್ಲೇ ನಾನು ಪ್ರೆಸಿಡೆಂಟ್ ಆಗಿದ್ದು 76ರಲ್ಲಿ, 75, 76. ನಾನು 66ರಲ್ಲೇ ಪಟೇಲ್ನಾದೆ ಈ ಗ್ರಾಮಕ್ಕೆ. 66, 67ರಲ್ಲಿ ನಾನು ಕಾಲೇಜ್ ಬಿಟ್ಟ ತಕ್ಷಣ ನಮ್ಮ ತಂದೆ ನನ್ನ ಪಟೇಲ್ಗಿರಿ ಕಟ್ಬಿಟ್ರು ಐದರಲ್ಲಿ. ಆಮೇಲೆ ರಾಜಕೀಯವಾಗಿ ಅಧಿಕಾರ ಅನುಭವಿಸೋದಂದ್ರೆ ಸೊಸೈಟಿ ಆಗಲೇ ಈ ಬಿಲ್ಡಿಂಗ್ ಕಟ್ಟಿಸಿದ್ದು, ಈ ಗೋಡೌನ್ ಕಟ್ಟಿಸಿದ್ದು. ಆಮೇಲೆ ಅದೇ ವರ್ಷ ಅಮಾಲ್ಗಮೇಷನ್ ಆಗೋಯ್ತು ಸೊಸೈಟಿಗಳು. 45 ಇತ್ತು ನಮ್ಮ ತಾಲೂಕಲ್ಲಿ, 25, 30ಕ್ಕೆ ಮಾಡಿಬಿಟ್ರು. ಎಲ್ಲ ದೊಡ್ಡ ದೊಡ್ಡ ಮಾಡ್ತು. ಇದು ಮಲ್ಲಾಕ್ರಿಗೆ ಆಗೋಯ್ತು ಕೋಗ್ಲೇರ್ ಸೊಸೈಟಿ. ಈ ಥರ 15, 16 ಆಗೋಯ್ತು. ಅವಾಗ ಉಳಿಸ್ಕೊಂಡಿದ್ದು ಅಂದರೆ ಈ ಕೋಗ್ಲೇರ್ ಸೊಸೈಟಿ, MNS society ಎರಡೇ. ಅಲ್ಲಿ JM Reddy ಹೋರಾಡಿ, ಇಲ್ಲಿ ನಾನು ಹೋರಾಡಿ ಹೋರಾಡಿ ಉಳಿಸ್ಕೊಂಡು ಆಮೇಲೆ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ. ನಿಮ್ಮ ಕೋಗ್ಲೇರ್ ಸೊಸೈಟಿ ಇಲ್ಲದಿದ್ರೆ ಕೋಗ್ಲೇರ್ ಸೊಸೈಟಿ ಇರ್ತಾ ಇತ್ತು, ಮಲ್ಲಾಕ್ರಳಿಗೆ ಆಗೋಗಿತ್ತು ಆಲ್ಮೋಸ್ಟ್ ಆಲ್.
ಹೋಗ್ಲಿ, ಸೊಸೈಟಿನೇ ಇಲ್ಲ, ಆ ಮಟ್ಟಕ್ಕೆ ಬಂದಿತ್ತು. ಅದು ಅಷ್ಟು ಕಷ್ಟಪಟ್ಟು ಅವಾಗ ಮಾಡಿದ್ವು. ಅದು ಫಲಾನು ಆವಾಗ ಸೊಸೈಟಿ ಸೂಪರ್ ಸೀಡು ಆಗೋಗಿತ್ತು. ನಮ್ಮ ರಾಮರಾವ್ ಅಧ್ಯಕ್ಷರು, ಅವ್ರ ಮಗನೇ ಸೆಕ್ರೆಟ್ರಿ, ಬೋಗಸ್ ಲೋನ್ಗಳನ್ನ ಪ್ರೀತ ಕೊಟ್ಬಿಟ್ಟು ಸೂಪರ್ ಸೀಡು ಆಗೋಗಿತ್ತು. ಆಮೇಲೆ ಕಷ್ಟಪಟ್ಟು ನಾನು ಅಧ್ಯಕ್ಷನಾದ ಮೇಲೆ 50,000 ರೂಪಾಯಿ ತರುವುದಕ್ಕೆ ವಿಶ್ವ ಪ್ರಯತ್ನ ಪಟ್ಟೆ. ಆವಾಗ DCC ಬ್ಯಾಂಕಿಂದ 50,000 ತಂದು 85 ಜನಕ್ಕೆ ಸಾಲ ಕೊಟ್ಟು, ಫಸ್ಟು 500, 300, 1000 ಕೊಟ್ಟಿದ್ದೆ ರೇರ್. ಆಮೇಲೆ ಬೆಳೀತು. ಫುಡ್ಡು ಇರಲಿಲ್ಲ ಮೊದಲು, ನಮ್ದಿತ್ತು ಫುಡ್ಡು. ಆ ಫುಡ್ಡು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಸೊಸೈಟಿಗೆ ನಾನೇ ಹಾಕ್ತಾ ಇದ್ದೆ ರೇಷನ್. ಸೊಸೈಟಿಗೆ ಫುಡ್ಡು ಇರಲಿಲ್ಲ ಅವಾಗ. ಎಲ್ಲ ಸೊಸೈಟಿಗೆ ಕೊಟ್ಟು ಆಮೇಲೆ ಸೊಸೈಟಿ ಡೆವಲಪ್ ಆಗ್ತಾ ಇದೆ. ಈಗಂತೂ ಹೆಮ್ಮೆಯಾಗಿ ಹೇಳ್ತೀನಿ, ಕೃಷ್ಣ ಬಂದಿದ್ದರಿಂದ ನನಗೆ ಬಹಳ ಸಂತೋಷ. ಅದು ಎಲ್ಲೆಲ್ಲಿ ಬರ್ತಾರೋ ಏನೋ, 3 ವರ್ಷದಿಂದ ಇವಾಗ ಪ್ರತಿ ಸಲನೂ KCC ಲೋನ್ಗಳು ಕರೆಕ್ಟಾಗಿ ಪೇಮೆಂಟ್ ಆಗ್ತಾ ಇದೆ ನಮ್ಮ ಸೊಸೈಟಿ. ಅದು ಗರ್ವ ನನಗೂ, ಅಟ್ಲೀಸ್ಟ್ ಆಗ್ತಾ ಇದೆಯಲ್ಲಪ್ಪ ಅಂತ. ಯಾವ ಸರ್ತಿನೂ ಈ ಥರ ಆಗ್ತಾ ಇಲ್ಲ. ಕೆಲವು ನಿಂತೋಗ್ತಾ ಇತ್ತು, ಪೂರ್ತಿ 100% ಆಗ್ತಾ ಇದೆ. ಇದು ಉಳಿಸ್ಕೊ ಬೆಳೆಸ್ಬೇಕಾದ್ರೆ ಆ ಮಹಿಳಾ ಸಂಘಗಳಿಂದ ಹೋದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಸೊಸೈಟಿಗಳು. ಆಯಿತು, ಅದು ಏನೋ ಒಂದು ಬರ್ತದೆ. ಇನ್ನು ಮುಂದೆ ನೀವು ರೈತರು ತಕೊಳ್ಳೋರು ಕರೆಕ್ಟಾಗಿ ಕಟ್ಟಿ ಇನ್ನೂ ಹೆಚ್ಚಿಗೆ ಲೋನ್ ಪಡಿಬೇಕು. ನಮ್ಮ DCC bank ಅವರನ್ನು ಅಧ್ಯಕ್ಷ ಹೊಸದಾಗಿ ನಮ್ಮ ರಘುಪತಿ ಆಗಿದ್ದಾರೆ. ನಮ್ಮ ಬ್ಯಾಂಕಲ್ಲೂ ಅದು ರೈತರಿಗೆ ಬೇರೆ ಕಡೆ 5 ಲಕ್ಷ 3 ಲಕ್ಷ ಕೊಡ್ತಾ ಇದ್ದಾರೆ, ಇಲ್ಲಿ 1-2 ಮೇಲೆ ಕೊಡ್ತಾ ಇಲ್ಲ. ಅದು ಸಾಧ್ಯವಾದಷ್ಟು ರೈತರಿಗೆ 3ರಿಂದ 5 ಲಕ್ಷಕ್ಕೆ ಅವಕಾಶ ಇದೆಯಲ್ಲ, ನ್ಯಾಯವಾಗಿ ಕಟ್ಟುವವರಿಗೆ ಕೊಡಿ. ನೀವು ಸ್ವಲ್ಪ ಧಾರಾಳವಾಗಿ, ನಾನು ಮುಖ್ಯವಾಗಿ ಜಗದೀಶ್ ಅವ್ರಿಗೆ ಹೇಳುದು, ಯಾಕಂದ್ರೆ ಸೂಪರ್ವೈಸರ್ಸು ಮ್ಯಾನೇಜರ್ಸು ನೀವೇ ಕಡಿವಾಣ ಹಾಕ್ಬಿಡುದು, ಇಷ್ಟೇ ಮಾಡಬೇಕು, ಇಲ್ದಿದ್ರೆ ಆಗೋಲ್ಲ ಅಂತ. ಅದನ್ನು ಸ್ವಲ್ಪ ಲಿಬರಲ್ ಆಗಿ ಇರಬೇಕು, ನ್ಯಾಯವಾಗಿ ಕಟ್ಟುವವ್ರಿಗೆ ಕೊಡಿ, ಇಲ್ಲದೆ ಅವ್ರಿಗೆ ನೀವು ಹಂಗೆ ಮಾಡಿ, ನಾನು ಬೇಡ ಅನ್ನೋಲ್ಲ. ಅಟ್ಲೀಸ್ಟ್ ಸೊಸೈಟಿನೂ ಉಳೀತದೆ, ರೈತರು ಬೇರೆ ಕಡೆ ಸಾಲ ಮಾಡಿ ಬಡ್ಡಿ ಕಟ್ಟುವುದರಿಂದ ತಪ್ತದೆ. ಅವಕಾಶ ಸರ್ಕಾರ ಇದೆ, ಸರ್ಕಾರ ಕೊಡ್ತಾ ಇದೆ, ಅದನ್ನು ನಾವು ಅಷ್ಟೇ ಜವಾಬ್ದಾರಿಯಾಗಿ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ, ಇನ್ನು ಹೇಳ್ತಾ ಹೋದ್ರೆ ಬಹಳ ಇದೆ. ನನಗೂ ಆರೋಗ್ಯ ನಡು ಸರಿ ಇಲ್ಲ, ಇವ್ರು ಬರಲೇಬೇಕು ಅನ್ನೋ ಉದ್ದೇಶದ ಮುಂದೆ ಬಂದಿದ್ದಾಯ್ತು. ಇಲ್ಲದಿದ್ರೆ ನಾನು ನಿನ್ನೆ ನನ್ನ ಆಪರೇಷನ್ ಸಣ್ಣದೊಂದು ಹೋಗ್ಬೇಕಾಗಿತ್ತು. ನೆಕ್ಸ್ಟ್ ವೀಕ್ ಇದಕ್ಕೋಸ್ಕರ ಪೋಸ್ಟ್ ಮಾಡಿಕೊಂಡೆ. ದಯವಿಟ್ಟು ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ. ಜೈ ಹಿಂದ್.